Hi friends, welcome to Varu collections. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಕೆಲವೊಂದಿಷ್ಟು ಕೈಮಗ್ಗ ಸ್ಯಾರೀಸ್ನ ತೋರಿಸ್ತಾ ಇದ್ದೀನಿ. ಕೈಮಗ್ಗದಿಂದ ಏನು sarees ಬರುತ್ತಲ್ಲ ಅವೆಲ್ಲ ತುಂಬ ರೀಸನಬಲ್ ಪ್ರೈಸಲ್ಲಿ ಇರುತ್ತೆ. ಯಾಕಂದರೆ ಇಲ್ಲಿ ಮೀಡಿಯೇಟರ್ ಯಾರೂ ಇರೋದಿಲ್ಲ, ಹೋಲ್ಸೇಲರ್ಸ್ ಅಂತ ಹೇಳಿ. ಡೈರೆಕ್ಟಾಗಿ ಕೈಮಗ್ಗದಿಂದ ಬರುವಂತಹ ಸೀರೆ ತುಂಬಾ ರೇಟ್ ಕಡಿಮೆ ಇರುತ್ತೆ. ನೀವು ಈಸಿಯಾಗಿ ಬೈ ಮಾಡ್ಬೋದು. ಇದು ಜೆನ್ಯೂನ್ ಇರುತ್ತೆ, ಯಾವುದೇ ರೀತಿ ಕೂಡ ಮೋಸ ಇರೋದಿಲ್ಲ, ಏನೂ ಇಲ್ಲ. ಅದರಲ್ಲಿ ಒಂದೆರಡು ಕಲೆಕ್ಷನ್ಸ್ನ ನಾನು ತೋರಿಸ್ತಾ ಇದ್ದೀನಿ. ಈ ರೀತಿ ಉಲ್ಟಾ ಕಾಣಿಸ್ತಾ ಇರ್ಬೋದು. ಕಂಚಿ ಸಿಲ್ಕ್ ಅಂತ ಹೇಳಿಬಿಟ್ಟೆ ಇದನ್ನು ಮಾಡಿರ್ತಾರೆ. ಕೈಮಗ್ಗ ಸೀರೆ ಅಂತ ಹೇಳಿದರೆ ತುಂಬ ಜನಕ್ಕೆ ಇಷ್ಟ ಇರುತ್ತೆ. ನಾನು ಮೊನ್ನೆ ವಾಟ್ಸಪ್ಪಲ್ಲಿ 3 ಡೇಸ್ ಬ್ಯಾಕ್ ಹಾಕಿದ್ದೆ, ಕೈಮಗ್ಗ ಸ್ಯಾರಿಗಳು ಅವೈಲಬಲ್ ಇದೆ, ಆಮೇಲೆ ಪ್ರೈಸ್ ತುಂಬಾ ಕಡಿಮೆ ಇದೆ ಅಂತ ಹೇಳಿದರೆ ಆಫರ್ ಪ್ರೈಸಲ್ಲಿ ಅಪ್ಲೋಡ್ ಮಾಡಿದ್ವಿ ವಾಟ್ಸಪ್ಪಲ್ಲಿ. ವಾಟ್ಸಪ್ಪಲ್ಲಿ ನೋಡಿರುವಂತಹ ಕಸ್ಟಮರ್ಸ್ ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಅದರಲ್ಲಿ ಇದೊಂದು ಸ್ಯಾರಿನ ನಾನು ತೋರಿಸ್ತಾ ಇದ್ದೀನಿ. ಆಫರ್ ಪ್ರೈಸಲ್ಲೇ ಇದೆ. ಇದೇ ಸ್ಯಾರಿ ನೀವು ಶಾಪಿಗೆ ಹೋಗ್ಬಿಟ್ರೆ 1800ರಿಂದ 2000ದಿಂದ ಕಡಿಮೆ ಅಂತೂ ಕೊಡೋದೇ ಇಲ್ಲ ನಿಮಗೆ. ಈ ರೀತಿ ಇದೆ. ಬಾರ್ಡರಲ್ಲಿ ನೋಡ್ಬೋದು, ಬಾರ್ಡರ್ ಕೊಟ್ಟಿದ್ದಾರೆ. ಕೆಳಗಡೆ ನೋಡಿದರೆ ಗ್ರೀನ್ ಕಲರಲ್ಲಿ ಕೊಟ್ಟಿದ್ದಾರೆ. ಹತ್ರದಿಂದ ನೋಡೋದಾದರೆ ಒಂಥರ ಕಾಪರ್ ಟೈಪಲ್ಲೂ ಇದೆ ಇದು. ಈಗ ಟ್ರೆಂಡಲ್ಲಿರೋದಂಥದ್ದು ಕಾಪರ್ ಬಾರ್ಡರ್ ಆಗಿದೆ. ಇದು ಕಾಪರ್ ಬಾರ್ಡರ್ ಇದೆ. ತುಂಬ ನೀಟಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ಫಿನಿಶಿಂಗ್ ನೋಡ್ಬೋದು ಹತ್ರದಿಂದ. ವಿಡಿಯೋದಲ್ಲಿ ಏನು ಕಾಣಿಸ್ತಿದೆಯಲ್ಲ ಡೈರೆಕ್ಟಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಬಾರ್ಡ್ರು ರಿಚಾಗಿ ಅನಿಸುತ್ತೆ. ವಿಡಿಯೋದಲ್ಲಿ ಸ್ವಲ್ಪ ಲೈಟ್ ಅಂತ ಅನಿಸುತ್ತೆ. ನಾವು ಯಾವುದೇ ರೀತಿ ಫಿಲ್ಟರ್ ಹಾಕದೇ ಇರೋದ್ರಿಂದ ಈ ರೀತಿ ಕಾಣಿಸ್ತಿದೆ. ಕಲರ್ ಏನಿದೆ ಅಲ್ಲ ವಿಡಿಯೋದಲ್ಲಿ ಸೇಮ್ ಕಲರೇ ಇದೆ. ಮಧ್ಯೆ ಮಧ್ಯೆ ನಿಮಗೆ ಈ ರೀತಿ ಫ್ಲವರ್ಸ್ನ ಕೊಟ್ಟಿದ್ದಾರೆ. ತುಂಬಾ ಸಾಫ್ಟ್ ಇದೆ. ಹಾರ್ಡ್ ಬರುತ್ತೇನೋ ಕಡಿಮೆ ಪ್ರೈಸಿಗೆ ಅಂತ ತಿಳ್ಕೊಳ್ಳೇಬೇಡಿ, ತುಂಬ ಸಾಫ್ಟ್ ಕ್ವಾಲಿಟಿನೇ ಇರುತ್ತೆ. ನೀವು ನೋಡ್ಬೋದು, ತುಂಬ ಸಾಫ್ಟ್ ಮೆಟೀರಿಯಲ್ ಇದೆ. ಬ್ಲೌಸ್ ನೋಡೋದಾದರೆ ಈ ರೀತಿ ಬ್ಲೌಸ್, ಈ ರೀತಿ ಮೆಹಂದಿ ಕಲರ್ ಬ್ಲೌಸ್ ಇದೆ. ತುಂಬ ರಿಚ್ ಅನಿಸುತ್ತೆ ಕಾಂಟ್ರಾಸ್ಟ್ ಕಲರ್ ಇರೋದ್ರಿಂದ. ಇದರಲ್ಲಿ ಬ್ಲೌಸ್ ನೋಡೋದಾದರೆ ಕಾಂಟ್ರಾಸ್ಟ್ ಕಲರ್ ಬರುತ್ತೆ. ಕೆಳಗಡೆ ಬಾರ್ಡ್ರಲ್ಲಿ ಏನು ಒಂದು ಹಾಫ್ ಇಂಚ್ ಕೊಟ್ಟಿದ್ದಾರಲ್ಲ, ಸೇಮ್ ಇದೇ ಕಲರ್ ಬ್ಲೌಸ್ನ ಇದಕ್ಕೆ ಕೊಟ್ಟಿರೋದ್ರಿಂದ ತುಂಬಾ ರಿಚ್ ಅನಿಸುತ್ತೆ ಸ್ಯಾರಿ ಮಾತ್ರ. ಪ್ಲೈನ್ ಬ್ಲೌಸ್ ಕಾಂಟ್ರಾಸ್ಟ್ ಕಲರಲ್ಲಿ, ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿದೆ. ತುಂಬ ಸಾಫ್ಟ್ ಮೆಟೀರಿಯಲ್ ಇದೆ, ಒಂದು ಸ್ವಲ್ಪನೂ ಕೂಡ ಹಾರ್ಡ್ ಇಲ್ಲ. ನೋಡ್ಬೋದು ನೀವು.
ಇದರಲ್ಲಿ ಬೇರೆ ಬೇರೆ ಡಿಸೈನ್ಸ್ ಮತ್ತು ಬೇರೆ ಬೇರೆ ಕಲರ್ಸ್ ಕೂಡ ಇದೆ. ನಿಮಗೆ ಈ ಸ್ಯಾರಿ ಏನಾದರೂ ಇಷ್ಟ ಆದರೆ, ಲಾಸ್ಟ್ ಒನ್ ಪೀಸ್ ಮಾತ್ರ ಈ ಸ್ಯಾರಿ ಉಳ್ಕೊಂಡಿದೆ, ಬಟ್ ಕಲರ್ ಮಾತ್ರ ಬೇರೆ ಬೇರೆ ಕಲರ್ ಸಿಗುತ್ತೆ ನಿಮಗೆ. ವಾಟ್ಸಪ್ಪಲ್ಲಿ ಸ್ಕ್ರೀನ್ಶಾಟ್ ತೊಗೊಂಡು ಇದ್ರದ್ದು ಕಲರ್ಸ್ ಬೇಕಾದ್ರೆ ನೀವು ಕೇಳ್ಕೊಬೋದು. ಡೈಲಿ ವಾಟ್ಸಪ್ಪಲ್ಲಿ ಸ್ಟೇಟಸಲ್ಲಿ ಅಪ್ಲೋಡ್ ಆಗ್ತಾನೆ ಇರುತ್ತೆ. ಸ್ಕ್ರೀನ್ಶಾಟ್ ತೊಗೊಳ್ಳಿ, ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ಪಿಗೆ ಹಾಯ್ ಅಂತ ಮೆಸೇಜ್ ಕಳಿಸಿ. ಅಲ್ಲಿ ಈ ರೀತಿ 1 ಗ್ರಾಮ್ ಗೋಲ್ಡಲ್ಲಿ ಜ್ಯುವೆಲರಿನೂ ಕೂಡ ನಿಮಗೆ ಅವೈಲಬಲ್ ಇರುತ್ತೆ. ಈ ರೀತಿ ಮಂಗಲಸೂತ್ರದಲ್ಲೂ ಕೂಡ ಶಾರ್ಟ್ ಆಗಲಿ ಲಾಂಗ್ ಆಗಲಿ ಈ ರೀತಿ ಜ್ಯುವೆಲರಿ ಯಾವ ಟೈಪಲ್ಲಿ ಬೇಕೋ ಆ ಟೈಪಲ್ಲ ಜ್ಯುವೆಲರಿ ಎಲ್ಲ ನಿಮಗೆ ಅವೈಲೇಬಲ್ ಇರುತ್ತೆ. ಜಸ್ಟ್ ವಾಟ್ಸಪ್ಪಲ್ಲಿ ಹಾಯ್ ಅಂತ ಮೆಸೇಜ್ ಕಳಿಸಿದರೆ ನಾವು ಫೀಡ್ ಮಾಡ್ಕೊಳ್ತೇವೆ. ನೆಕ್ಸ್ಟ್ ಡೈಲಿ ಸ್ಟೇಟಸಲ್ಲಿ ಅಪ್ಲೋಡ್ ಆಗುತ್ತೆ ಈ ರೀತಿ ಕೈಮಗ್ಗ ಸ್ಯಾರೀಸು ಹಾಗೆ 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿ ಐಟಮ್ಸು. ಇದರಲ್ಲಿ ನೀವು ಪಲ್ಲು ನೋಡ್ಬೋದು. ಇದರಲ್ಲಿ ಪಲ್ಲು ನೋಡೋದಾದರೆ ಇದು ಎಷ್ಟು ರಿಚ್ ಆಗಿದೆ ನೋಡಿ. ಕಲರ್ ಕಾಂಬಿನೇಷನ್ ತಕ್ಕಂತೆ ಸ್ಯಾರಿಗೆ ತಕ್ಕಂತೆ ಪಲ್ಲು ಕೂಡ ಮಾಡಿದ್ದಾರೆ. ಈಸಿಯಾಗಿ ನೀವು ಬೈ ಮಾಡ್ಬೋದು, ಯಾವುದೇ ಭಯ ಇಲ್ಲದೇನೆ. ನೆಕ್ಸ್ಟ್ ಬಂದು ಇನ್ನೊಂದು ಪ್ಯಾಟ್ರನಲ್ಲಿ ತೋರಿಸೋದಾದರೆ ಈ ರೀತಿ ಮೆಹಂದಿ ಕಲರಲ್ಲಿ ಒಂದು ಸ್ಯಾರೀಸ್ ಇದೆ. ಇದಕ್ಕೂ ಕೂಡ ಕಾಪರ್ ಬಾರ್ಡ್ರ್ ಕೊಟ್ಟಿದ್ದಾರೆ, ಹಾಗೆ ಕೆಳಗಡೆ ಲೈಟ್ ಪಿಂಕಲ್ಲಿ ಸ್ಮಾಲ್ ಬಾರ್ಡ್ರ್ ಕೊಟ್ಟಿದ್ದಾರೆ. ಈ ರೀತಿ ನಿಮಗೆ ಕಾಪರ್ ಬಾರ್ಡ್ರಲ್ಲಿ ಕಾಪರಲ್ಲಿ ಬಾರ್ಡ್ರ್. ವಾಟ್ಸಪ್ಪಲ್ಲಿ ಫೋಟೋ ಹಾಕಿರ್ತೀನಿ, ನೀವು ಅದನ್ನ ನೋಡಿಬಿಟ್ಟು ಫೋಟೋದಲ್ಲಿ ಇರೋ ಥರನೇ ಬರುತ್ತೋ ಇಲ್ವೋ ಅಂಥೇಳಿ ನೀವು ಡೌಟ್ ಪಡ್ಕೋಬೇಡಿ. ಅದಕ್ಕೋಸ್ಕರನೇ ನಾನು ಒಂದೆರಡು ಸ್ಯಾರಿ ವೀಡಿಯೋಸ್ ಮಾಡಬೇಕು ಅಂತಲೇ ಮಾಡಿ ತೋರಿಸ್ತಾ ಇದ್ದೀನಿ. ಕಂಪ್ಲೀಟಾಗಿ ಅಷ್ಟು ಸ್ಯಾರೀಸ್ ನಮಗೆ ವೀಡಿಯೋ ಮಾಡೋಕ್ಕಾಗೋದಿಲ್ಲ. ಜಸ್ಟ್ ನೀವು ವಿಡಿಯೋ ಎಂಡಿಗೆ ನೋಡ್ತಾ ಹೋಗಿ ಸ್ಯಾರೀಸ್ನ. ಈ ರೀತಿ ನಿಮಗೆ ಸೆರಗಲ್ಲಿ ಬಂದ್ಬಿಡುತ್ತೆ. ಫಂಕ್ಷನ್ ವೇರಿಗೆಲ್ಲ ತುಂಬಾ ಚೆನ್ನಾಗಿ ಅನಿಸುತ್ತೆ. ಸ್ಯಾರಿ ಮೆಹಂದಿ ಕಲರ್ ಇದೆ. ಇದರಲ್ಲಿ ಬ್ಲೌಸ್ ಕೂಡ ಕಾಂಟ್ರಾಸ್ಟಲ್ಲಿ ಬರುತ್ತೆ. ಇದರಲ್ಲಿ ಯಾವ ಸ್ಯಾರಿ ಕೂಡ ಇದೆಯಲ್ಲ, ಇದೇ ಪಾರ್ಟಲ್ಲಿ ನಿಮಗೆ ಬ್ಲೌಸ್ ಕೂಡ ಅವೈಲಬಲ್ ಇದೆ. ಇದು ಬಂದ್ಬಿಟ್ಟು ಬ್ಲೌಸು, ಹಾಗೆ ಇದು ಬಂದ್ಬಿಟ್ಟು ಸೆರಗಂತ ಹೇಳ್ತಾರೆ. ತುಂಬ ರಿಚಾಗಿ ಅನಿಸುತ್ತೆ. ಇದರಲ್ಲಿ ಬೇರೆ ಬೇರೆ ಕಲರ್ಸು, ಬೇರೆ ಬೇರೆ ಡಿಸೈನ್ಸ್ ಎಲ್ಲ ಇದೆ. ಬೇಕು ಅಂತ ಹೇಳಿದರೆ ವಾಟ್ಸಪ್ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ, ಹಾಯ್ ಅಂತ ಮೆಸೇಜ್ ಹಾಕಿ. ಇನ್ನು ಕೆಳಗಡೆ ಸಬ್ಸ್ಕ್ರೈಬರ್ಸ್ ಅಂತ ಬರುತ್ತೆ, ಅದನ್ನು ಒಂದ್ಸರಿ ನೀವು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬರ್ ಆಗಿ ನಮ್ಮ ಚಾನಲಿಗೆ. ಹಾಗೆ ಚಾನಲ್ಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ನಮ್ಮ ಸ್ಯಾರೀಸ್ ಎಲ್ಲ ಹೇಗಿದೆ ಅಂತ. ಹಿಂದಿನ ವೀಡಿಯೋಸ್ ಎಲ್ಲ ನೀವು ನೋಡಿದರೆ ನಿಮಗಲ್ಲಿ 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿ ಐಟಮ್ಸ್ ಎಲ್ಲ ಅವೈಲಬಲ್ ಇರುತ್ತೆ. ಹಾಗಾಗಿ ನೀವು ಈಸಿಯಾಗಿ ಬೈ ಮಾಡ್ಬೋದು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, Varu collections ಅಂತ ಹೇಳಿ. Thank you for watching.